ಇನ್ನೂ ಒನ್ ಅವರ್ ಆಗುತ್ತೆ. ಹ್ಞೂ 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 ಸರಿ ಸರಿ.
ನನ್ನ ಹೆಸರು ಬೈರೆಡ್ಡಿ ಟಿ ಅಂತ. ನಾನು ಮೂಲತಃ ಶಿಕ್ಷಕರು, ಸಮಾಜ ಸೇವಕರು ಮತ್ತು ಎನ್ ಸಿ ಪಿ ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಬಂದು ಅಜಿತ್ ಪವಾರ್ ಅವರಿದ್ದಾರೆ, ರಾಜ್ಯಾಧ್ಯಕ್ಷರು ಬಂದು ಪ್ರದೀಪ್ ಕುಮಾರ್ ಅವರು, ಜಿಲ್ಲಾಧ್ಯಕ್ಷರು ಕೋಲಾರ ಜಿಲ್ಲಾಧ್ಯಕ್ಷರಾಗಿ ನಾನಿದ್ದೀನಿ. ಮತ್ತು ಇಲ್ಲಿ ಬಂದಿರುವ ಎಲ್ಲ ಕರಾಯ್ ಗೋಲ್ಡನ್ ಡೈಮಂಡ್ ಸದಸ್ಯರಿಗೆ ಸ್ವಾಗತವನ್ನು ಕೋರುತ್ತಾ ನಾನಿವಾಗ ಪುಣ್ಯಕೋಟಿ ಒಂದು ಹಾಡನ್ನು ಹಾಡುತ್ತೇನೆ. ಎಲ್ಲರೂ ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ಈ ಹಾಡು ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಚಾನಲನ್ನು ಒತ್ತಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ಹೇಳುತ್ತಾ ಹಾಡನ್ನು ಪ್ರಾರಂಭಿಸುತ್ತೇನೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯತಿಹ ಕರ್ನಾಟಕ ದೇಶದಲ್ಲಿರುವ ಕಾಳಿಂಗನೆಂಬ ಗೊಲ್ಲನು ಪರಿಯ ನಾನೆಂತು ಪೇಲ್ವೆನು. ಎಲೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿನಿಂದ
ತರುಗಳು
ಕರುಗಳನ್ನು ಬಳೆಗೆ ಕರೆದನು ಹರ್ಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಕಾಮಧೇನು ನೀನು ಬಾರೆಂದು ಪ್ರೇಮದಲ್ಲಿ ಗೊಲ ಕರೆದನು. ಗೊಲ್ಲ ಕರೆದ ದನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಹಬ್ಬಿದ ಮಲ ಮಧ್ಯದೊಳಗೆ ಅರ್ಬುತಾನಂದಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯಲು ತಾನಿದ್ದನು. ಪುಣ್ಯಕೋಟಿ ಎಂಬ ಗೋವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವ ನೆನೆತ ಚಂದದಿ ತಾ ಬರುತ್ತಿರೇ. ತನಗೆ ಆ ತನಗೆ ಆಹಾರ ಸಿಕ್ಕಿತೆಂದು ಹಸುವಿನ ಮೇ ಹಸುವೆ ಮೇಲೆ ಎರಗಿ ಬಂದು ಹೊಟ್ಟೆಯನ್ನು ಸೀಳು ಬಿಡುವನು ಎನ್ನುತ್ತ ಹುಳಿ ಅನ್ನಲು.
ಒಂದು ಭಿನ್ನ ಹುಳಿಯ ಕೇಳು, ಕಂದನಿರುವನು ದೊಡ್ಡಿಯೊಳಗೆ, ಒಂದು ನಿಮಿಷದ ಮೊಲೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ಹೊಸವೆ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ ಮತ್ತೆ ಬರುವೆಯ ಹುಸಿಯ ನಾಡುವೆ ಎಂದಿತು.
ಹೊಸವೇ ಹುಬ್ಬಳ್ಳಿ ಕಟ್
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚುನ ಪರಮಾತ್ಮನು. ಚಂದ ಕೊಂದು ತಿನ್ನುವನೆಂಬ ಹುಳಿಗೆ ಚಂದದಿಂದ ಭಾಷೆ ಇತ್ತು, ಕಂದ ನಿನ್ನನ್ನು ನೋಡಲೆಂದು ಬಂದೆನೆಂದೆನು ಇಲ್ಲಿಗೆ. ಅಮ್ಮ ನೀನು ಸಾಯಲೇಕೆ, ನನ್ನ ತಬ್ಬಲಿ ಮಾಡಲೇಕೆ, ಸುಮ್ಮನಿಲ್ಲಿಯ ನಿಲ್ಲು ಅಂತ ಕ ಅಂತ ಕರು ಹೇಳಲು. ಕೊಟ್ಟ ಭಾಷೆಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು, ನಿಷ್ಠೆಯಿಂದ ಕೋಪೆನಲ್ಲಿಗೆ ಕಟ್ಟ ಕಡೆಗಿದು ಖಂಡಿತ.
ಫಿಫ್ಟೀನ್ದ ಬನ್ನಿ ಸರ್.
ತಬ್ಬಲಿಯು ನೀನಾದ ಮಗನೇ, ಹೆಬ್ಬುಲಿಯ ಬಾಯನ್ನೇ ಒಗೆವನು, ಇಬ್ಬರಾರುಣ ತೀರಿತೆಂದು ತಬ್ಬಿಕೊಂಡಿತು ಕಂದನ, ತಬ್ಬಿಕೊಂಡಿತು ಕಂದನ. ಗೋವು ಕರುವನು ಬಿಟ್ಟು ಬಂದು ಸಾವಕಾಶವ ಮಾಡದಂತೆ,
ಬಂದಿದೆ.
ಸಾವಕಾಶವ ಮಾಡದಂತೆ ಹುಲಿಗೆ ಹೀಗೆಂದಿತು. ಕಂಡವಿಧಿಕೋ ಮಾಂಸವಿಧಿಕೋ ಗುಂಡಿಗೆಯ ಬಿಸಿ ರಕ್ತವಿಧಿಕೋ, ಚಂಡವ್ಯಾಘ್ರನೆ ನೀನಿದೆಲ್ಲವ ನುಂಡಿ ಸಂತಸದಿಂದರು.
ಇಲ್ಲ ಮೇಡಮ್.
ಇಲ್ಲ ಇಲ್ಲ.
ಪುಣ್ಯಕ ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿಕೊಂಡು, ತಂದೆ ನೀ ತಂದೆ ತಂದೆ ನಿನ್ನನ್ನು ಕೊಂದರೆ ಮೆಚ್ಚನ ಭಗವಂತನು. ಎನ್ನ ಉಡ ಹುಟ್ಟಕ್ಕ ನೀನು ನಿನ್ನ ಕೊಂದು ಏನು ಪಡೆಯಲಿ ಎಂದು ಹುಲಿ ಆ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು, ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಧನ್ಯವಾದಗಳು. Thank you.